ನಾನು ಎ ಪಿ ಉಮಾಶಂಕರಿ ಮರಿಕೆ, ಪುತ್ತೂರು. ನನ್ನ ಕವನದ ಶೀರ್ಷಿಕೆ ಪಾಂಚಾಲಿ ಅಳಲು. ಕೌರವನ ನಗೆಯಾಡಿ ಗೌರವವು ಮಸಿಯಾಯಿತು, ರೌರವದ ನರಕವೇ ಚಿತ್ತದೊಳಗೆ. ತೌರು ಮನೆ ಸಿಗಲಿಲ್ಲ ಶೂರಪತಿಗಳ ಕಾಣೆ, ದೂರಲಾರಲಿ ನನ್ನ ಬೇಬುದಿಗಳ. ಏತರದ ಪಣವದೋ ಘಾತಿಸಿತು ನನಗೀಗ, ಯಾತನೆಯ ಮುಸುಕಿತು ಹೃದಯದೊಳಗೆ. ನೀತಿಯನು ಹೇಳುವರು ಮಾತನ್ನೇ ಮರೆತರೋ, ಸೋತು ಶರಣಾದರೆ ಧೂರ್ತ ಪಡೆಗೆ. ಶೀಲವನು ಸೆಳೆಯಲಿಕ್ಕೆ ಕಾಲವನು ಕಾಯ್ದನೆ, ದಾಳವನು ಹೂಡಿದ್ದ ದ್ಯೂತದಲ್ಲಿ. ಕೂಳ ದುಶ್ಯಾಸನನು ಹಾಳುಗೈದಿರೆ ಹೆರಳ, ತಾಳದಾನೆನು ನೋವು ಅವಮಾನವ. ಕುರುಕುಲದ ಹಿರಿಯರೇ ಶಿರಬಾಗಿ ಕುಳಿತಿರಲು, ಬರಿದೆ ಗೋಳಿಟ್ಟೆನೇ ಕೇಳಿರೆಂದು. ಕುರುಡ ದೊರೆಗೀಗ ಕುರುಡಾಯಿತೇ ಬುದ್ಧಿಯು, ನರಸತ್ತ ಪರಿಣಾಮ ಘೋರವಾಗಿ. ದೊರಗೆಲ್ಲಿ ಗೆಲುವುಂಟು ದುರುಳ ಕುರುವರರ ಪಡೆಯೇ, ಉರುಳನ್ನೇ ಬಿಗಿದರೋ ನೈತಿಕತೆಗೆ. ಸೆರೆಯಾಗಿ ದುಷ್ಟರಿಗೆ ಮರುಮರುಗಿ ಹರಿದಾಯಿತು ಕೆ ಕೊರಳ ಸೆರೆಯೊಪ್ಪಿ ಕಂಬನಿಯ ಕೋಡಿ. ಆರಿಲ್ಲ ತನಗೆಂದು ಶೌರಿಗೇ ಮೊರೆಯಿಡಲು, ದ್ವಾರವನು ತೆರೆದಿದ್ದ ವಾತ್ಸಲ್ಯಕ್ಕೆ. ದೂರದ ದ್ವಾರಾವತಿಯಲ್ಲಿಯೇ ಹಾರೈಸಿ, ಸೀರೆಯನು ಅಕ್ಷಯಿಸಿ ಪೊರೆದಿದ್ದನು. ಈ ಪರಿಲಿ ಘಟಿಸಿ ಘಟಿಸಿತ್ತು ದ್ವಾಪರದಿ ದೌರ್ಜನ್ಯ, ಜೋಪಾನ ಮಾಡಿರೈ ಮಾನವನ್ನು. ಆಪದ್ಬಾಂಧವನಿಹ ಕಾಪಾಡುವನೆನುತಲಿ, ಆಪತ್ತು ತರಿಸದಿರಿ ಮಾನಿನಿಯರೇ. ಮಾತೆಯರೇ, ನನ್ನ ಕತೆ ನೀತಿಯನ್ನು ತಿಳಿಯುತ್ತಾ, ಪಾತಕಿಗಳ ತಂಟೆಯೇ ಬೇಡವೆಂದು. ಧೂರ್ತರ ಛಾಯೆಯದು ಸುತೆಯರಿಗೆ ಬೀಳದಲೆ, ಸೂತಕವು ಬಾಳಿನಲ್ಲಿ ಮಸುಕದಿರಲಿ. ಅರಿಕೆಯಿದೆ ತರುಣಿಯರೇ ಅರಿವನ್ನು ಬೆಳೆಸುತ್ತಾ, ವರವಾಗಿ ನೀವುಗಳು ಭರತ ಭುವಿಗೆ. ದುರುಳರನು ಎಂದಿಗೂ ಪರಿಹಾಸ ಮಾಡದಿರಿ, ಎರವಾಗೆ ಜೀವನಕ್ಕೆ ಬಲು ಕಠಿಣವು, ಎರವಾಗೆ ಜೀವನಕ್ಕೆ ಬಲು ಕಠಿಣವು. ನಮಸ್ಕಾರಗಳು.